ಅನೇಕ ಕಡೆಯಿಂದ ಸಮರ್ಥನೆಗಳು ಬಂತು. ಇದು 10 ವರ್ಷಗಳ ಹಿಂದಿನ ಕೇಸಂತೆ, ಇವಾಗ ಯಾಕೆ ತೆಗೆದ್ರಂತೆ, ಯಾರು ಬಿಟ್ಟಿದ್ದಾರೆ ಅಂತ ನನಗೆ ಗೊತ್ತಿದೆ, ಮುಂದೆ ಇದರ ಪರಿಣಾಮಗಳೇನು ಅಂತ ನಮಗೆ ಅರ್ಥ ಆಗಿದೆ, ರಾಜಕೀಯ ಪ್ರೇರಿತ, ಚುನಾವಣೆಗಿಂತ ಮುಂಚೆ ಬಿಟ್ಟಿದ್ಯಾಕೆ, ಆ ಡೇಟ್ ನೋಡಿಕೊಂಡೇ ಬಿಟ್ಟಿದ್ಯಾಕೆ, ಇದೆಲ್ಲ ಹೇಳಿಕೆಗಳು ಬಂತು prajwal revanna pen drive ಕೇಸ್ಗೆ ಸಂಬಂಧಪಟ್ಟಂತೆ. ಇಲ್ಲೇನಾಗಿದೆ ಅಂದರೆ, ದೇವೇಗೌಡರು ನೋಡಿ ದೊಡ್ಡತನ ಮೆರೆದಿದ್ದಾರೆ ಇಲ್ಲಿ ಮೊಮ್ಮಗನ ಪೆನ್ ಡ್ರೈವ್ ಕೇಸ್ಗೆ ಸಂಬಂಧಪಟ್ಟಂತೆ. ಅಶ್ಲೀಲ ವಿಡಿಯೋ ವಿಚಾರದಲ್ಲಿ HD ದೇವೇಗೌಡರ ನಿಲುವು ತುಂಬ ಕ್ರಿಸ್ಟಲ್ ಕ್ಲಿಯರ್ ಇದೆ. ಇಲ್ಲಿ prajwal revanna ಪ್ರಕರಣದಲ್ಲಿ ಯಾರು ಯಾರು ಸಮರ್ಥನೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ಜಸ್ಟಿಫೈ ಮಾಡ್ಕೊಳ್ಳೋಕೆ ಹೋಗಬೇಡಿ, ಇದನ್ನು ಯಾರೂ ಮಾಡಿಕೂಡ್ದು. ಈ ಕೇಸನ್ನು ಎಸ್ ಏನೂ ತಪ್ಪಿಲ್ಲ, ಮಾಡಿದ್ರೆ ಏನಾಗ್ಬಿಡ್ತು, ಅದು ಯಾವಾಗೋ ಆಗಿದ್ದು, ಈ ತರಹದ ಯಾವುದೇ ಸಮರ್ಥನೆಯನ್ನು ಯಾರು ಕೂಡ ಮಾಡ್ಕೊಳ್ಳೋದು ಬೇಡ. ಇದು ಹೇಗಾಗಿದೆ ಅಂತ ಹೇಳಿದ್ರೆ, ಪ್ರಕರಣದ ತೀವ್ರತೆ ಒಂದು ಕಡೆ, ಆ ತೀವ್ರತೆ ಬಿಟ್ಟುಬಿಟ್ಟಿದ್ದಾರೆ ಅನೇಕರು. ಇದು ಯಾರು ಹಂಚಿದ್ರು, ಹೇಗೆ ಹಂಚಿದ್ರು, ಎಲ್ಲಿಗೆ ಬಂತು, ಯಾವ ರಾಜಕೀಯ ನಾಯಕರು, ಅವ್ರು ಯಾರು, ಇವ್ರು ಯಾರು ಅಂತ ಅದನ್ನು ಬೆಳೆಸೋ ಮೂಲಕವಾಗಿ ಎಂಟೈರ್ ಆಗಿ ಪ್ರಕರಣದ ವೆಯ್ಟೇಜನ್ನೇ ಕಡಿಮೆ ಮಾಡೋ ಪ್ರಯತ್ನ ಒಂದು ಕಡೆ ಆಗ್ತಾ ಇದೆ. ಅದು ನಮಗೆ ಗೊತ್ತಿದೆ, ಷಡ್ಯಂತ್ರ ನಡೆದಿದೆ ಗೊತ್ತಿದೆ, ಯಾರ ಮೂಲಕ ಆಯಿತು, ಯಾರು ಯಾರನ್ನು ಕೂರಿಸ್ಕೊಂಡು ಹೇಳಿದರು, ಯಾರು ಫೋನ್ ಮಾಡಿದರು, ಇಂಥ ಮಾತುಗಳ ನಡುವೆ ದೇವೇಗೌಡರು ಒಂದು ಕಡೆ ಹೇಳ್ತಾರೆ, ಯಾರು ಕೂಡ prajwal revanna ಕೇಸನ್ನು ಸಮರ್ಥನೆ ಮಾಡ್ಕೋಬೇಡಿ. ಎಲ್ಲಿದ್ದಾನೆ ಅವನು prajwal revanna? ರೇವಣ್ಣ ಹೇಳಿ ಎಲ್ಲಿದ್ದಾನೆ? ನನಗೆ ಗೊತ್ತಿಲ್ಲ ಅಪ್ಪಾಜಿ, ನನಗೆ ಅದು ಯಾವುದೇ ಕಾರಣಕ್ಕೂ ನನಗೆ ಗೊತ್ತಿಲ್ಲ. ತಂದೆಯವರ ಬಳಿಯಲ್ಲಿ ರೇವಣ್ಣ ಅವ್ರು ಹೇಳಿರ್ತಕ್ಕಂಥ ಮಾತಿದು. ದೇವೇಗೌಡರಿಗೆ ರೇವಣ್ಣ ಅವ್ರು ಹೇಳಿದ್ದಾರೆ, ಅವನು ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ ನನಗಂತೂ ಗೊತ್ತಿಲ್ಲ, ನಾನು ಈಗಷ್ಟೇ ಜೈಲಿಂದ ಬರ್ತಾ ಇದ್ದೀನಿ. ಆವಾಗ ದೇವೇಗೌಡರು ಹೇಳಿದ್ದಾರೆ, prajwal revanna ಕೇಸಲ್ಲಿ ಯಾರು ಕೂಡ ಸಮರ್ಥನೆ ಮಾಡ್ಕೋಬಾರ್ದು, ನನಗೇನು ಗೊತ್ತಿಲ್ಲ prajwal revanna ಎಲ್ಲಿದ್ದಾನೆ ಅಂತ ಹೇಳಿ ರೇವಣ್ಣ ಒಂದು ಕಡೆ ಮಾತನಾಡಿದ್ದಾರೆ. ಕಾನೂನು ಹೋರಾಟ ಏನಿದೆಯೋ ಅದನ್ನು ಚರ್ಚೆ ಮಾಡ್ಕೊಳ್ಳಿ, ಆದರೆ ಸಮರ್ಥನೆ ಮಾಡ್ಕೊಳ್ಳೋದು, ಅವ್ನು ಮಾಡಿ ಸರಿ ಅಂತ ಹೇಳೋದು, ಅದರ ಬಗ್ಗೆ ಬಂಡವಾದ ಮಾಡೋದು, ಇದ್ಯಾವುದು ಮಾಡಬೇಡಿ ಅಂತ ಹೇಳಿ ದೇವೇಗೌಡರು ತಾಕೀತು ಮಾಡುವ ಮೂಲಕವಾಗಿ ದೊಡ್ಡತನವನ್ನು ಮೆರೆದಿದ್ದಾರೆ.